ಗೌರಿಬಿದನೂರು ನಗರದ ನ್ಯಾಷನಲ್ ಇಂಗ್ಲಿಷ್ ಪ್ರೈಮರಿ ಶಾಲೆಯಲ್ಲಿ ಕಮಲಮ್ಮ ಡಿ ಪುಟ್ಟಸ್ವಾಮಿ ಚಾರಿಟಬಲ್ ಟ್ರಸ್ಟ್ ಮತ್ತು ಡಾಕ್ಟರ್ ಎಸ್ ಚಂದ್ರಶೇಖರ್ ಶ್ರವಣದೋಷ ಸಂಸ್ಥೆಯಿಂದ ಹಮ್ಮಿಕೊಂಡಿದ್ದ ವಾಕ್ ಮತ್ತು ಶ್ರವಣದೋಷ ಉಚಿತ ತಪಾಸಣಾ ಶಿಬಿರಕ್ಕೆ ಚಾಲನೆ ನೀಡಿ ಮಾತನಾಡಿದ ಟ್ರಸ್ಟ್ ಅಧ್ಯಕ್ಷೆ ವೀಣಾ ಕೃಷ್ಣ ಅವರು, ಟ್ರಸ್ಟಿನಿಂದ ನಗರ ಮತ್ತು ಗ್ರಾಮೀಣ ಭಾಗಗಳಲ್ಲಿ ವಿವಿಧ ರೀತಿಯ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಮ್ಮಿಕೊಳ್ಳಲಾಗುತ್ತಿದೆ. ಇದರಿಂದ ಬಡ ರೋಗಿಗಳಿಗೆ ಹೆಚ್ಚು ಸಹಕಾರಿಯಾಗಲಿದೆ ಎಂದರು.
ಕಮಲಮ್ಮ ಮತ್ತು ಡಿ ಪುಟ್ಟಸ್ವಾಮಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಈ ದಿನ ನಾವು ಸ್ಪೀಚ್ ಆ್ಯಂಡ್ ಹಿಯರಿಂಗ್ ಥೆರಪಿ ಬಗ್ಗೆ ಸ್ವಲ್ಪ ಮಕ್ಕಳನ್ನ ಕರೆಸಿ ಟೆಸ್ಟ್ ಮಾಡಿಸಿ, ಅಂದರೆ ಸುಮಾರು ಮಕ್ಕಳಿಗೆ ಮಾತು ಬರಲ್ಲ, ಆಟಿಸಮ್ ಇರುತ್ತೆ, ಅದು ಪೇರೆಂಟ್ಸು ಹಂಗೆ ಬಚ್ಚಿಟ್ಕೊಂಡು ಹಂಗೆ ಇದು ಮಾಡ್ಕೊಂಡಿರ್ತಾರೆ. ಅದ್ರ ಬಗ್ಗೆ ನಾವು ಅವೇರ್ನೆಸ್ ಇದು ಮಾಡಬೇಕು ಅಂತ ಈ ಥರ ಒಂದು ಕಾರ್ಯಕ್ರಮವನ್ನು ಆಯೋಜಿಸ್ಕೊಂಡಿದ್ವಿ.
ಇವತ್ತು ಶ್ರೀಮತಿ ಡಿ ಕಮಲಮ್ಮ ಮತ್ತು ಡಿ ಪುಟ್ಟಸ್ವಾಮಿ ಚಾರಿಟಬಲ್ ಟ್ರಸ್ಟ್ ಕಡೆಯಿಂದ ವಾಕ್ ಮತ್ತು ಶ್ರವಣ ಬಗ್ಗೆ ಒಂದು ಅವೇರ್ನೆಸ್ ಕ್ಯಾಂಪ್ ಅಂತ ಹೇಳಿ ನಾವು ನಮ್ಮ ಗೌರಿಬಿದನೂರು ತಾಲೂಕಲ್ಲಿ ಅಂತ ಹೇಳಿ ಮಾಡಿದ್ದೀವಿ, AES national ಸ್ಕೂಲಲ್ಲಿ. ಸೊ ಇದರಲ್ಲಿ ಇವತ್ತು ನಾವು ಅಂದಾಜು ಒಂದು 100 ಜನಕ್ಕೆ ಮಟ್ಟಿಗಾದ್ರು ತಲುಪೋಣ ಅಂತ ಹೇಳಿ ನಮ್ಮ ಉದ್ದೇಶ ಇದ್ದಿದ್ದು. ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ. 107 ಜನದವರೆಗೂ ನಮ್ಮಲ್ಲಿ ಇವತ್ತು ಇದ್ರ ಅನುಕೂಲ ಪಡ್ಕೊಂಡಿದ್ದಾರೆ. ಅದು ಒಂದು ಖುಷಿ ಖುಷಿ ಪಡುವಂಥ ವಿಚಾರ. ಏನು ಅಂತ ಹೇಳಿದ್ರೆ, ನಮ್ಮಲ್ಲಿ ನಾವು ಮಾಡ್ತಾ ಇರೋಂಥ ವಿಚಾರ ಏನಕ್ಕೆ ಅಂತ ಹೇಳಿ ಹೇಳಿದ್ರೆ, ಎಷ್ಟೋ ಜನ ಮಕ್ಕಳಿಗೆ 3 ವರ್ಷ ಆದ್ರೂ ಇನ್ನ ಮಾತು ಬಂದಿರಲ್ಲ. ನಮ್ಗೆ ಹಳೆ ಕಾಲದಲ್ಲಿ ಹೇಳ್ತಾ ಇದ್ರು, ನಾನು 7 ವರ್ಷಕ್ಕೆ ಮಾತು ಬಂತು, 8 ವರ್ಷಕ್ಕೆ ಮಾತು ಬಂತು ಅಂತ ಹೇಳಿ ಪೇರೆಂಟ್ಸು, ಗ್ರ್ಯಾಂಡ್ ಪೇರೆಂಟ್ಸ್ ಹೇಳ್ತಾ ಇರ್ತಾರೆ. ಇದರಿಂದ ಏನಾಗುತ್ತೆ ಅಂತ ಹೇಳಿ ಹೇಳಿದ್ರೆ, ಮಕ್ಕಳಿಗೆ ಅಂದ್ರೆ ಅವಾಗಿದ್ದ ಸಮಸ್ಯೆಗಳು ಸೋಷಿಯಲೈಸೇಷನ್ ಅನುಕೂಲ ಚೆನ್ನಾಗಿರ್ತಾ ಇತ್ತು, ಒಟ್ಟು ಕುಟುಂಬಗಳಿರ್ತಾ ಇದ್ರು. ಸೊ ಹಾಗಾಗಿ ಒಬ್ಬರ ತಪ್ಪರ ಇನ್ನೊಬ್ಬರ ಹತ್ರ ಮಾತಾಡಿ ಮಕ್ಕಳು ಅದ್ರ ಬಗ್ಗೆ ಮಾತು ಕಲ್ತು ಬಿಡ್ತಾ ಇದ್ರು. ಈಗ ಇರುವಂಥದ್ದು ನ್ಯೂಕ್ಲಿಯರ್ ಫ್ಯಾಮಿಲೀಸ್ ಆಗಿರೋದ್ರಿಂದ ಮಕ್ಕಳಿಗೆ ಸಂಪೂರ್ಣವಾಗಿ ಮೊಬೈಲ್ ಫೋನೇ ಒಂದು ಪ್ರಪಂಚ ಆಗೋಗಿದೆ.
ಶಿಬಿರದಲ್ಲಿ ಮಕ್ಕಳಿಗೆ ಉಚ್ಚಾರಣೆ ತೊಂದರೆ, ಭಾಷೆ ತೊಂದರೆ, ಕಲಿಕೆ ತೊಂದರೆ, ಕಿವಿ ಸೋರುವುದು, ಕಿವಿ ಕೇಳದವರು, ಸೀಳು ತುಟಿ, ಬುದ್ಧಿಮಾಂದ್ಯತೆ, ಪಾರ್ಶ್ವವಾಯು ರೋಗ, ಧ್ವನಿ ತೊಂದರೆ, ಧ್ವನಿಯಲ್ಲಿ ಏರುಪೇರು, ನುಂಗಲು ತೊಂದರೆ ಸೇರಿದಂತೆ ನಾನಾ ರೀತಿಯ ಸಮಸ್ಯೆಗಳಿಗೆ ತಪಾಸಣೆ ನಡೆಸಲಾಯಿತು. ಶಿಬಿರದಲ್ಲಿ 90 ಮಕ್ಕಳು, 17 ಹಿರಿಯರು ಭಾಗವಹಿಸಿದ್ದರು. R Manjunath, CTV news, Gauribidanur.